ಹಾಂ, ಓಕೆ ಅಣ್ಣ.
ನಮಗೆ ಬೇಡ.
ಸರ್, ನಮ್ಮ ಅಲ್ಲಿ ಹಾಕಿದಾರ ಸರ್.
ಸಹಕಾರ ಸಂಘದ ಚುನಾವಣೆಯಲ್ಲಿ ಅತ್ಯಧಿಕ ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳ ಜಯಗಳಿಸೋದಕ್ಕೆ ಮತ್ತು ನಮ್ಮ ಈ ಜಯಗಳಿಸಲು ಕಾರಣಕರ್ತರಾದಂಥ ಮತದಾರ ಬಂಧುಗಳಿಗೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ, ನಮ್ಮ ಉಸ್ತುವಾರಿ ಸಚಿವರಾದಂಥ ಎಸ್.ಸಿ. ಮಹದೇವಪ್ಪ ಅವ್ರಿಗೂ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಹಾಗೂ ಸಂಸತ್ ಸದಸ್ಯರಾದಂಥ ಸುನೀಲ್ ಬೋಸ್ ರವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಈ ಒಂದು ಜಯಕ್ಕೆ ಕಾರಣರಾದ ಎಲ್ಲ 12 ಜನ ನಿರ್ದೇಶಕರುಗಳಿಗೂ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಮಹಾದೇವು ಮತ್ತು ಶಿವ ಅವ್ರಿಗೂ ನಾವು ಕೃತಜ್ಞತೆಯನ್ನು ಗ್ರಾಮದ ಪರವಾಗಿ ಕೃತಜ್ಞತೆಯನ್ನು ಕೋರ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು?
ಕೆಂಪಣ್ಣ. ಅಧ್ಯಕ್ಷರು ಮಾಜಿ PSM bank ಅಧ್ಯಕ್ಷರು ಮಾಜಿ ಹಾಲಿ PLD bank ಉಪಾಧ್ಯಕ್ಷರು ಕೆಂಪಣ್ಣ.
ಕೆಂಪಣ್ಣ.
ಶಿವು ಅವರಿಗೆ ಎಲ್ಲರೂ ನಿರ್ದೇಶಕರು ಧನ್ಯವಾದ.
ನೀವು ಗಣೇಶ್.
ಈ ಒಂದು ಸಭೆಗೆ ಈ ನೆರೆದಿರ್ತಕ್ಕಂಥ ನಮ್ಮ ನಿರ್ದೇಶಕರು ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗ್ರಾಮದ ಕೆಪಿಸಿ ಗುಂಡಿ ಗ್ರಾಮದ ಕೆ.ಎಸ್. ಮಹಾದೇವರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಮ್ಮ ಸಂಘದ ಪರವಾಗಿ ಶುಭಾಶಯ ಕೋರುತ್ತಾ, ಹಾಗೂ ನಮ್ಮ ಸಂಘದ ಉಪಾಧ್ಯಕ್ಷರಾಗಿ ಶ್ರೀ ಶಿವರವರು ಆಯ್ಕೆಯಾಗಿದ್ದಾರೆ ನೂತನವಾಗಿ. ನಮ್ಮ ಈ ಒಂದು ಸಂಘ ಏನಿದೆ, ಕಳೆದ 5 ವರ್ಷದಿಂದ ಒಂದು ಮಾದರಿ ಅಂತ ಸಾಗ್ತಾ ಇದೆ. ಅದಕ್ಕೆ ಏನಪ್ಪ ಸಾಕ್ಷಿ ಅಂತಂದ್ರೆ, ಲಾಸ್ಟ್ ಟೈಮ್ ನಮಗೆ MBCC ಬ್ಯಾಂಕ್ನಲ್ಲಿ ಲಾಸ್ಟ್ ತಿಂಗಳು ನಮಗೆ ವಾರ್ಷಿಕ ಮಹಾಸಭೆಯಲ್ಲಿ ಉತ್ತಮವಾಗಿ ಕಾರ್ಯರೂಪ ಮಾಡ್ತೀರಾ ಅಂತ ಸಂಘ ಅಂತ ಒಂದು ಪ್ರಶಸ್ತಿ ಪತ್ರ ನೀಡಿದೆ. ಅದು ನಮ್ಮ ಮಾಜಿ ಅಧ್ಯಕ್ಷರಾದ ಪರಶುಮೂರ್ತಿರವರ ಸಭೆ ಹಾಗೂ ಅವರ ಕಾರ್ಯ ಆ ಮಂಡಳಿ ಇರ್ತಕ್ಕಂಥ ಸದಸ್ಯರುಗಳು ಹಾಗೂ ರೈತ ಸದಸ್ಯರುಗಳು ಎಲ್ಲರಿಂದ ಹೆಚ್ಚಿನ ರೀತಿಯಾಗಿ ಇನ್ನೂ ಯಾವುದೇ ರೀತಿ ನಾವು ಭಿನ್ನಾಭಿಪ್ರಾಯಗಳಿಲ್ಲದೆ ಈ ನಮ್ಮ ನೂತನವಾಗಿ ಆಯ್ಕೆಯಾಗಿರತಕ್ಕಂಥ ನಿರ್ದೇಶಕರ ಸಹಾಯದೊಂದಿಗೆ ಈಗ ಏನ್ ಸಹಾಯ ಮಾಡ್ತಾ ಇದೀವಿ ನಾವು ನಮ್ಮ ಸಂಘದಿಂದ ರೈತರುಗಳಿಗೆ, ಇನ್ನೂ ಹೆಚ್ಚಿನ ರೀತಿಯ ಹಲವು ರೀತಿಯ ಎಲ್ಲ ಸೌಲಭ್ಯವಾಗಿ ಸಮರ್ಪಕವಾಗಿ ಇವ್ರುಗಳ ಮುಖಾಂತರ ನಾವು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ನೂತನವಾಗಿ ಕೊಂಡೊಯ್ತೀನಿ ಅಂತ ನಾನು ಈ ಮೂಲಕ ನಮ್ಮ ಇನ್ನು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ನಿರ್ದೇಶಕರಿಗೂ ಹಾಗೂ ಅಧ್ಯಕ್ಷರಾದ ಕೆ ಎಸ್ ಮಹಾದೇವ್ ಹಾಗೂ ಉಪಾಧ್ಯಕ್ಷರಾದ ಶಿವು ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ಸರ್ ನನಗೆ ಚುನಾವಣೆ ದಿನಾಂಕದಿಂದ ಪ್ರತಿಪೂರ್ವಕವಾಗಿ ಏನೇನು ಹಂತ ಹಂತವಾಗಿ ಮಾಡಬೇಕು ಪಕ್ಷದಿಂದ ಮತ್ತೆ ಯಾವುದೇ ರೀತಿ ಏನೇ ಒಂದು ಸಮಸ್ಯೆ ಇದ್ರೂ ನಮಗೆ ಸ್ಪಂದಿಸ್ತಂತ ನಮ್ಮ ರಮೇಶ್ ಸರ್ ಅವ್ರಿಗೆ ನಾನು ಬಹಳ ಆತ್ಮೀಯವಾಗಿ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಕರೆ ಕರೆ. ಇಲ್ಲ ನಾಳೆ ಬೇರೆ ನಾಳೆ ನಾಳೆ ಶೂಟದಾಗ
Thank you.
ತಗೊಂಬಂದು ಯಾರೇ.
ಅಂತ ಹೇಳಿದ್ರೆ ಮೇಯ್ನಾಗಿ ಮೊದಲನೇದಾಗಿ ನಾವು ಚುನಾವಣೆಯಲ್ಲಿ ಏನೇ ಆಗುಹೋಗುಗಳು ಬಂದಿರ್ಬೋದು, ಅದನ್ನೆಲ್ಲ ಬದಿಗೊತ್ತಿ ಈಗ ಚುನಾವಣೆ ಅಂತಂದರೆ ಸರ್ವಸಾಮಾನ್ಯ, ಅದು ಪರ ವಿರೋಧ ಇದ್ದೇ ಇರುತ್ತೆ. ಯಾರೇ ಆದರೂ ಗೆದ್ದು ಒಂದು ಟೀಮ್ ಬಂದ ಮೇಲೆ ಪೂರಕವಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋದರೆ ಸಂಘ ಇನ್ನೂ ಅತ್ಯುತ್ತಮವಾಗಿ ಬೆಳೆಯೋಕ್ಕೆ ಸಹಕಾರ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಜೊತೆಗೆ ಯಾರೇ ಆದರೂ ಕೂಡ ಅಧ್ಯಕ್ಷರೇ ಆಗಲಿ, ಉಪಾಧ್ಯಕ್ಷರೇ ಆಗಲಿ ಮತ್ತು ನಿರ್ದೇಶಕ ಎಲ್ಲರೂ ಒಂದೇ. ನಾವು ಒಟ್ಟಾಗಿ ಅವ್ರಿಗೆ ಏನು ಬೇಕೋ ಸಲಹೆ ಸೂಚನೆಗಳು ಪ್ರತಿಯೊಂದಕ್ಕೂ ಕೂಡ ನಾವು ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ನಾವು ಒತ್ತು ಕೊಡ್ತೀವಿ ಸರ್. ಮತ್ತು ಸಂಘ ಇನ್ನೂ ಅತ್ಯುತ್ತಮವಾಗಿ ಬೆಳಿಬೇಕು, ಮತ್ತು ಸದಸ್ಯರುಗಳು ಜಾಸ್ತಿ ಆಗಬೇಕು, ಮತ್ತು ಸಾಲಗಳು ಏನು ಸರ್ಕಾರದಿಂದ ಸವಲತ್ತುಗಳು ಏನೇನು ಬರ್ತವೆ ಪ್ರತಿಯೊಂದು ಕೂಡ ಇನ್ನೂ ಅತ್ಯುತ್ತಮವಾಗಿ ಇನ್ನೂ ಏನೇನು ಬರಬೇಕು ಅದನ್ನೆಲ್ಲ ಕೂಡಿ ನಾವು ಕೂಡ ತಗೊಬಂದು ಅವ್ರಿಗೆ ಸೆಕ್ರೆಟ್ರಿ ಅವ್ರಿಗೆ ಮಾರ್ಗದರ್ಶನ ಕೊಡ್ತೀವಿ. ಈ ರೀತಿ ಹೋಗ್ಬೇಕು ಅಂತೇಳಿ ಸಂಘ ಇನ್ನೂ ಅತ್ಯುತ್ತಮವಾಗಿ ಬೆಳೆಯೋಕ್ಕೆ ನಾವೆಲ್ಲರೂ ಕೂಡ ಒಮ್ಮತದಿಂದ ನಾವು ಸಪೋರ್ಟಿವ್ ಮಾಡಿ ಸಂಘನ ಬೆಳೆಯೋಕ್ಕೆ ಸಹಾಯ ಮಾಡ್ತೀವಿ ಸರ್ ನಾವು.
ನಿಮ್ಮ ಹೆಸರು ಏನು ಹೇಳಿದ್ರಿ?
ನನ್ನ ಹೆಸರು ಚನ್ನಂಜೇಗೌಡ.
ಇದು ಕೆಂಪು.